ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ಹೇಳಿದ್ನಲ್ಲ ಲಾಸ್ಟು ಬ್ಲಾಗಲ್ಲಿ ನನ್ನ ತಮ್ಮನ ಮನೆಗೆ ಹೋಗಿದ್ವಿ ಅಂತ, ದುವಿಕಿಗೆ ಬೈಕ್ನ ತೊಗೊಳೋದಕ್ಕೆ. ಸೊ ಅಲ್ಲಿಂದ ನಾವು ಹೇಗಿದ್ರು ಲೀವ್ ಇತ್ತಲ್ಲ, ಸೊ ಎಲ್ಲಾದರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅದರಲ್ಲೂ ಒನ್ ಡೇನಲ್ಲಿ ಹೋಗಿ ಬರೋಂಥ ಪ್ಲೇಸ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ನಾವು ಹೋಗ್ತಾ ಇರೋದು ಕನಕಪುರ. ಸೊ ಕನಕಪುರದಲ್ಲಿ ಸಂಗಮ ಇದೆಯಲ್ಲ, ಸೊ ಸಂಗಮ ನೋಡೋಣ ಅಂತ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ನೋಡಿಲ್ಲೇ ಇರೋ ಪ್ಲೇಸು ಕೂಡ ನಾವು ಹೋಗಬೇಕಿತ್ತು. ಸೊ ಮತ್ತು ಈ ಟೈಮಲ್ಲಂತೂ ಮಳೆ ಟೈಮಲ್ಲಿ ಹರಿಯೋ ನೀರು ಮತ್ತು ಗ್ರೀನರಿ ಇದೆಲ್ಲ ನೋಡೋದಕ್ಕೆ, ನೇಚರ್ನ ನೋಡೋದಕ್ಕೆ ತುಂಬಾ ಸಖತ್ತಾಗಿರುತ್ತೆ. ಸೊ ಹಾಗಾಗಿ ಎಲ್ಲಾದರೂ ಅದೇ ರೀತಿ ಪ್ಲೇಸ್ಗೆ ಹೋಗೋಣ, ಒನ್ ಡೇ ಬೆಳಗ್ಗೆ ಹೋಗಿ ಸಂಜೆ ಬಂದುಬಿಡ್ಬೇಕು, ಆ ರೀತಿ ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ನಾನಂತೂ ಎಷ್ಟೊಂದು ಬೆಟ್ಟ ಗುಡ್ಡ ಎಲ್ಲದನ್ನು ಕೂಡ ನಾನು ಶೂಟ್ ಮಾಡ್ಕೊಂಡಿದ್ದೀನಿ, ಇಲ್ಲಿ ಹಾಕಿದ್ದೀನಿ, ನೀವು ನೋಡ್ಬೋದು. ನಂಗೆ ತುಂಬಾ ಇಷ್ಟ ಗ್ರೀನರಿ ಅಂದರೆ ತುಂಬಾ ಇಷ್ಟ ಆಗುತ್ತೆ ನನಗೆ. ನನಗಂತೂ ನೇಚರ್ ಅಂದರೆ ತುಂಬಾ ಇಷ್ಟ. ನನಗೆ ಏನಾದರೂ ಎಲ್ಲಾದರೂ ಸುತ್ತಾಡೋಕೆ ಹೋಗ್ಬೇಕಂದ್ರೆ ನೇಚರ್ ಇದ್ದರೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ಬೇರೆ ಥರ ಪ್ಲೇಸ್ ಅದೇನೂ ಇಷ್ಟ ಆಗೋದಿಲ್ಲ. ಈ ಥರ ಗ್ರೀನರಿ ಇರಬೇಕು, ಫಾಲ್ಸ್ ಇರಬೇಕು, ನೀರು ಹರಿತಾ ಇರಬೇಕು, ಆ ಥರ ಎಲ್ಲ ಪ್ಲೇಸ್ಗಳು ನೋಡೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಸೊ ಅಲ್ಲಿ ಪಾರ್ಕಿಂಗ್ ಚಾರ್ಜಸ್ ಇರುತ್ತೆ. ಸೊ ನಾವಿಲ್ಲಿ ಕ್ಯಾಶ್ನ ಕೊಟ್ಟು ಪಾರ್ಕಿಂಗ್ ಟಿಕೆಟ್ನ ತೊಗೋತಾ ಇದ್ದೀವಿ. ಸೊ ಒಳಗಡೆ ಹೋಗಿ ಅಲ್ಲಿ ಪಾರ್ಕ್ ಮಾಡಿ ಹೋಗಬೇಕಾಗತ್ತೆ. ಸೊ ನಾನು ನೀವಿಲ್ಲಿ ನೋಡ್ತಾ ಇರ್ಬೋದು, ಆಲ್ರೆಡಿ ತುಂಬ ಜನ ಬಂದಿದ್ದಾರೆ. ನಾವು ಆ್ಯಕ್ಚುಲಿ ಈ ಪ್ಲೇಸ್ನ ನೋಡಿಲ್ಲ, ಬಟ್ ಜನ ಇರ್ತಾರೋ ಇರಲ್ವೋ ಅಂದ್ಕೊಂಡು ಬಂದ್ವಿ. ಬಟ್ ಜನನೂ ಕೂಡ ಇದ್ದಾರೆ. ನೀವು ಇಲ್ಲಿ ನೋಡ್ಬೋದು ಎಷ್ಟೊಂದು ಕಾರ್ಗಳೆಲ್ಲ ಪಾರ್ಕ್ ಆಗಿದೆ. ಇಲ್ಲಿ ಎರಡು ನದಿಗಳು ಸಂಗಮ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಾವು ನೋಡೋಣ ಅಂತ ಬಂದ್ವಿ. ತೆಪ್ಪದಲ್ಲಿ ಹೋಗೋದೆಲ್ಲ ಇರುತ್ತೆ ಅಂತ ಅಂದರು. ಸೊ ತೆಪ್ಪದಲ್ಲಿ ಹೋಗೋದು ಚೆನ್ನಾಗಿರುತ್ತಲ್ಲ, ಸೊ ಹಾಗಾಗಿ ನಾನು ಯಾವಾಗ ಕಾಲೇಜ್ ಟೈಮ್ನಲ್ಲಿ ಹೋಗಿದ್ದು, ನಾನು ತೆಪ್ಪದಲ್ಲಿ ಇಲ್ಲಿ ತಲಕಾಡಲ್ಲಿ ಹೋಗಿದ್ದೆ ಅಂತ ಅಂದ್ಕೊತೀನಿ. ಕಾಲೇಜ್ ಟ್ರಿಪ್ಪು, ಸ್ಕೂಲ್ ಟ್ರಿಪ್ ಆ ರೀತಿ ಇದ್ದಾಗೆಲ್ಲ ಹೋಗ್ತಾಯಿದ್ವಿ. ಬಟ್ ಅದಾದಮೇಲೆ ಎಲ್ಲೂ ತೆಪ್ಪದಲ್ಲಿ ಹೋಗಿರಲಿಲ್ಲ. ಸೊ ಅಂದ್ಕೊಂಡ್ವಿ ನಾವು ಇಲ್ಲಾದರೂ ತೆಪ್ಪದಲ್ಲಿ ಹೋಗ್ಬೋದು ಅಂತ. ಬಟ್ ನೀವು ಇಲ್ಲಿ ನೋಡ್ಬೋದು ಜನಗಳೆಲ್ಲ ತುಂಬ ಜನ ಇದ್ದರು. ಮತ್ತು ನೀರು ಫ್ಲೋ ನೋಡ್ಬೋದು ನೀವು, ತುಂಬ ಸ್ಪೀಡ್ ಇತ್ತು ನೀರು ಫ್ಲೋ ಎಲ್ಲ. ಸೊ ಹಾಗಾಗಿ ಒಳಗಡೆ ಎಂಟ್ರಿ ಇಲ್ಲ ಅಂತ ಹೇಳಿಬಿಟ್ರು, ಆಚೆಯಿಂದನೇ ನೋಡ್ಕೋಬೇಕಂತ ಹೇಳಿದ್ರು. ಎಲ್ಲ ಬ್ಲಾಕ್ ಮಾಡಿಬಿಟ್ಟಿದ್ರು ಎಂಟ್ರಿನೆಲ್ಲ. ನೀವಿಲ್ಲಿ ನೋಡ್ತಾ ಇರ್ಬೋದು, ಸಖತ್ ಸ್ಪೀಡಾಗೆಲ್ಲ ನೀರು ಹೋಗ್ತಾಯಿತ್ತು. ಆ್ಯಕ್ಚುಲಿ ನಾವು ಕೂಡ ತಮ್ಮನ ಮನೆಗೆ ಒಂದೇ ದಿನ ಬೈಕ್ ತೊಗೊಂಡು ಬರೋದ್ರಲ್ಲಿದ್ವಲ್ಲ, ಸೊ ಒಂದಿನಕ್ಕೆ ಅಂದ್ಬಿಟ್ಟು ಏನು ಡ್ರೆಸ್ ಹಾಕೊಂಡೇ ಹೋಗಿದ್ವಿ ಅದೊಂದು ಡ್ರೆಸ್ಸು, ಮತ್ತು ನೆಕ್ಸ್ಟ್ ಡೇ ಹಾಕೊಂಬರೋದಕ್ಕೆ ಅಷ್ಟೇ ಡ್ರೆಸ್ನ ತೊಗೊಂಡೋಗಿದ್ವಿ. ಮತ್ತು ಇಲ್ಲಿ ವಾಟರ್ ಅಂತ ಹೇಳಿದ ಮೇಲೆ ಇಲ್ಲಿ ನೀರಲ್ಲಿ ಆಟ ಆಡ್ಬೋದಲ್ಲ ಅನ್ನೋ ಒಂದು ಕಾರಣಕ್ಕೆ ಅದೇ ಡ್ರೆಸ್ಸಲ್ಲಿ ಹಾಗೆ ಹೋಗ್ಬಿಡೋಣ, ಅಲ್ಲೋಗಿ ನೀರಲ್ಲೆಲ್ಲ ಆಟ ಆಡಿ ಆಮೇಲೆ ಡ್ರೆಸ್ಸಿಂಗ್ ರೂಮ್ಸ್ ಎಲ್ಲ ಇರುತ್ತಲ್ಲ ಅಲ್ಲೋಗಿ ಡ್ರೆಸ್ನ ಚೇಂಜ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಅಲ್ಲೋದ್ಮೇಲೆ ನೀರಲ್ಲಿ ಬಿಡಲಿಲ್ಲ ಅಲ್ಲ, ಸೊ ಹಾಗಾಗಿ ಡ್ರೆಸ್ ತಗೊಂಡಿದ್ದು ಕೂಡ ವೇಸ್ಟ್ ಆಯಿತು. ನೀವಿಲ್ಲಿ ನೋಡ್ಬೋದು ಆ ಕಡೆಯಿಂದ ಅರ್ಕಾವತಿ ನದಿ ಬರುತ್ತೆ, ಮತ್ತು ಈ ಸೈಡಿಂದ ರೈಟ್ ಸೈಡಿಂದ ಕಾವೇರಿ ನದಿ, ಎರಡೂ ಕೂಡ ಸಂಗಮ ಆಗಿ ಮೇಕೆದಾಟನ್ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಈ ರೀತಿ ನಮ್ಮದು ಪ್ಲ್ಯಾನ್ ಆಗಿದ್ರಿಂದ ಅವರು ಬಿಡಲಿಲ್ಲ ಅಲ್ಲ. ಸೊ ಹಾಗಾಗಿ ನಾವು ಮನೇಲಿ ಏನು ಡ್ರೆಸ್ ಹಾಕಿದ್ದೋ ಅದರಲ್ಲೇ ಬಂದುಬಿಟ್ಟಿದ್ವಿ. ಆಮೇಲೆ ಹೋಗಿ ನೀರಲ್ಲಿ ಆಟ ಆಡಲಿಲ್ಲ ಅಂದರೆ ಏನು ಅಂದ್ಬಿಟ್ಟು, ಸೊ ಡ್ರೆಸ್ ಹೇಗಿದ್ರು ತೊಗೊಂಬಂದಿದ್ವಲ್ಲ ಅಂದ್ಬಿಟ್ಟು ನಾವು ಅಲ್ಲಿ ಡ್ರೆಸ್ ಚೇಂಜ್ ಮಾಡೋದಕ್ಕೆಲ್ಲ ರೂಮ್ಸ್ ಎಲ್ಲ ಇದೆ. ಸೊ ಅಲ್ಲೋಗಿ ಡ್ರೆಸ್ನೆಲ್ಲ ಚೇಂಜ್ ಮಾಡ್ಕೊಂಡು ಬಂದ್ವಿ. ಅದಾದಮೇಲೆ ಏನಪ್ಪ ಅಂತಂದರೆ ನಮಗೆ ಒಂದು ಕ್ಲೈಮೇಟ್ ಅಂತೂ ತುಂಬಾ ಸಪೋರ್ಟ್ ಮಾಡ್ತಂತ ಹೇಳ್ಬೋದು. ಕ್ಲೈಮೇಟು ಕೂಡ ಅಷ್ಟೇ, ಸ್ವಲ್ಪ ಬಿಸಿಲು ಬರೋದು, ಮೋಡ ಮುಚ್ಕೊಳ್ಳೋದು, ಮತ್ತು ಒಂದು ಸ್ವಲ್ಪ ಸೋನೆ ಬಂದೋಗೋದು, ಜಾಸ್ತಿ ಮಳೆನೂ ಕೂಡ ಬರ್ತಿರ್ಲಿಲ್ಲ ನಾವು ಸುತ್ತಾಡೋದಕ್ಕೆ. ಸೊ ಕ್ಲೈಮೇಟ್ ಅಂತೂ ಬೊಂಬಾಟಾಗಿತ್ತಂತ ಹೇಳ್ಬೋದು, ತುಂಬಾ ಸಪೋರ್ಟ್ ಮಾಡ್ತಂತ ಹೇಳ್ಬೋದು. ಸೊ ಅಲ್ಲಿ ಐಸ್ ಕ್ರೀಮ್ ಪಾರ್ಲರ್ ಕೂಡ ಇದೆ. ಸೊ ಹಾಗಾಗಿ ಐಸ್ ಕ್ರೀಮ್ನ ತಿನ್ನೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಈ ಚಳಿ ಟೈಮಲ್ಲಿ ಐಸ್ ಕ್ರೀಮ್ ತಿನ್ನೋದೇ ಒಂಥರ ಮಜಾ ಅಂತ ಹೇಳ್ಬೋದು. ಮಕ್ಕಳೆಲ್ಲ ಕೂಲ್ ಡ್ರಿಂಕ್ಸ್ ಎಲ್ಲ ತೊಗೊಂಡಿದ್ರು, ನಾವೆಲ್ಲರೂ ಕೂಡ ಐಸ್ ಕ್ರೀಮ್ಸ್ನ ತೊಗೊಂಡಿದ್ವಿ. ಚೆನ್ನಾಗಿತ್ತು, ಚಳಿ ವೆದರ್ಗೆ ತಿನ್ನೋದಕ್ಕಂತೂ ಮಸ್ತ್ ಇತ್ತಂತ ಹೇಳ್ಬೋದು. ಆ್ಯಕ್ಚುಲಿ ಇನ್ನೊಂದು ಏನಪ್ಪ ಅಂತ ಅಂದರೆ ಕೈಯಲ್ಲಿ ಕ್ಯಾಶ್ ಇಟ್ಕೊಂಬಂದರೆ ತುಂಬಾ ಬೆಟರ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ಯಾವುದೇ ರೀತಿ ನೆಟ್ವರ್ಕ್ ಯಾವುದೂ ಸಿಗೋದಿಲ್ಲ. ಸೊ ಹಾಗಾಗಿ ಕ್ಯಾಶ್ನ ಕೈಯಲ್ಲಿ ಇಟ್ಕೊಂಬಂದು ಹೋಗೋದು ಒಳ್ಳೆಯದು. ಏಕೆಂದರೆ ಸ್ವಲ್ಪ ಘಾಟ್ ಸೆಕ್ಷನ್ ಥರ ಕಾಡೊಳಗಡೆ ಹೋಗೋದ್ರಿಂದ ಅಷ್ಟು ನೆಟ್ವರ್ಕ್ ಇರೋದಿಲ್ಲ, ಗ್ರೀನರಿ ಇರೋದ್ರಿಂದ. ಸೊ ಫೋನ್ಪೇ ಇದು ಯಾವುದೂ ಕೂಡ ಅಷ್ಟು ವರ್ಕ್ ಆಗೋದಿಲ್ಲ.
ಹಾ,
ಏನೇ ಇದ್ರೂ ಕೈಯಲ್ಲಿ ಒಂದಷ್ಟು ನಾವೇನಾರ ತಿನ್ನಬೇಕಂತ ಇದ್ದರೆ, ಮತ್ತು ಎಲ್ಲಾದರೂ ಹೋಗಬೇಕಂತ ಇದ್ದರೆ, ಏನಾದರೂ ಪರ್ಚೇಸಿಂಗ್ ಮಾಡೋದಕ್ಕೆ, ಮಕ್ಕಳಿದ್ರೆ ಮಕ್ಕಳು ಕೊಡ್ಸೋದಕ್ಕೆ, ಅದಕ್ಕೆ ಇದಕ್ಕೆ ಅಂತನಾದರೂ ಬೇಕಾಗೇ ಆಗುತ್ತೆ.
ತಿಂತೀಯ ಅಂತ ಗೊತ್ತು ತಗೋ. ಬೇಡ, ನನ್ನ ಜೊತೆನೂ ಮಾತಾಡಲ್ಲ ದುವಿ. ನಾನು ಅವಾಗ ಬಟ್ಟೆ ಬೇರೆ ಬೇಡ ಅಂದ್ನಲ್ಲ.
ಆ್ಯಕ್ಚುಲಿ ಅಲ್ಲಿ ಮಂಕಿಗಳು ತುಂಬಾ ಇತ್ತು.
ಏನೇ ಮಾಡೋದು?
ಇಲ್ಲಿ ಚಂದು ದುವಿಗೆ ಐಸ್ ಕ್ರೀಮ್ ತಿನ್ಸೋದಕ್ಕೆ ಅಂತ ಹೋಗಿದ್ದು, ದುವಿಗೆ ಮುನ್ಸ್ಕೊಬಿಟ್ಟಿದ್ದ. ಏನಕ್ಕಪ್ಪ ಅಂತಂದರೆ ಅವನಿಗೆ ಅಲ್ಲಿಂದನೇ ನಾರ್ಮಲ್ ಚೆನ್ನಾಗಿರೋ ಡ್ರೆಸ್ನೇ ಹಾಕೊಂಬಂದಿದ್ದೆ.
ಹ್ಮ್.
ಮನೇಲಿ ಎಲ್ಲ ಗಲೀಜು ಮಾಡ್ಕೊಂಡಿದ್ದೆಲ್ಲ ಮನೇಲಿ ಹಾಕಿದ್ದು. ಸೊ ಹಾಗಾಗಿ ಬೇರೆ ಡ್ರೆಸ್ನ ಹಾಕೊಂಬಂದಿದ್ದೆ. ಅವನು ಏನಂತಂದರೆ ನಾವೆಲ್ಲ ಹೋಗಿ ಡ್ರೆಸ್ ಚೇಂಜ್ ಮಾಡಿದ್ವಲ್ಲ, ನಾವು ಮನೇಲಿರೋ ಬಟ್ಟೆಲೇ ಬಂದಿದ್ವು, ನೀರಲ್ಲಿ ಆಟಾಡ್ತೀವಿ ಅಂತ. ಅವನು ಚೆನ್ನಾಗಿರೋದೇ ಹಾಕೊಂಬಂದಿದ್ದ, ಅದಕ್ಕೆ ಅವನು ಡ್ರೆಸ್ ಚೇಂಜ್ ಮಾಡಲಿಲ್ಲ. ನಾವೆಲ್ಲ ಚೆನ್ನಾಗಿ ಚೇಂಜ್ ಮಾಡ್ಕೊಂಡ್ವಲ್ಲ, ಸೊ ಅವನು ನನಗೆ ಮಾಡಲಿಲ್ಲ ಅಂದ್ಬಿಟ್ಟು ತುಂಬಾ ಬೇಜಾರು ಮಾಡ್ಕೊಂಡಿದ್ದ. ಸೊ ನಾವಿಲ್ಲಿ ಅಲ್ಲಿಂದನೇ ಮೇಕೆದಾಟು ಒಂದು ಜಸ್ಟ್ ಫೈವ್ ಕಿಲೋಮೀಟರ್ಸ್ನಲ್ಲಿದೆ. ಸೊ ಅದಕ್ಕೆ ಬಸ್ ಕೂಡ ಹೋಗುತ್ತೆ. ನಾವು ಆ ಒಂದು ಚಿಕ್ಕ ರೋಡ್ಗಳಲ್ಲಿ ಹೋಗೋದಕ್ಕಾಗಲ್ಲ ಅಂದ್ಬಿಟ್ಟು ಬಸ್ನ ಬಿಟ್ಟಿದ್ದಾರೆ. ಅಲ್ಲಿ ಒಬ್ರಿಗೆ ಅಪ್ ಆ್ಯಂಡ್ ಡೌನ್ ಹೋಗಿ ಬರೋದಕ್ಕೆ ಸಿಕ್ಸ್ಟಿ ರುಪೀಸ್ ಆಗುತ್ತೆ ಪರ್ ಹೆಡ್ಡು. ಸೊ ಅಲ್ಲಿ ಟಿಕೆಟ್ನ ನಾವು ತೊಗೊಂಡ್ವಿ. ಟಿಕೆಟ್ನ ತೊಗೊಂಡು ಇನ್ನೇನು ಬಸ್ಸಿಗೆ ಹತ್ತಬೇಕು. ಸೊ ಹಾಗಾಗಿ ನಾವಿಲ್ಲಿ ಮಕ್ಕಳಿಗೆ ತಿನ್ನೋದಕ್ಕೆ ಬಸ್ಸಲ್ಲಿ ಏನಾದರೂ ಕೇಳಿದರೆ ಅಂದ್ಬಿಟ್ಟು ಚಿಪ್ಸು, ಕೂಲ್ ಡ್ರಿಂಕ್ಸ್ ಅದು ಇದು ಎಲ್ಲದನ್ನು ಕೂಡ ನಾವಿಲ್ಲಿ ತಗೋತಾ ಇದ್ವಿ, ತಿನ್ನೋದಕ್ಕೆ ಬೇಕಾಗುತ್ತೆ ಅಂದ್ಬಿಟ್ಟು. ನೀವಿಲ್ಲಿ ನೋಡ್ಬೋದು ಟಿಕೆಟು ಒಬ್ರಿಗೆ ಸಿಕ್ಸ್ಟಿ ರುಪೀಸ್ ಅಂತ ಹೇಳಿದ್ನಲ್ಲ, ಸೊ ಅದೇನೆ. ಸೊ ಎಲ್ಲ ಪರ್ಚೇಸ್ ಮಾಡ್ಕೊಂಡ್ವಿ. ಆ್ಯಕ್ಚುಲಿ ನಮಗೂ ಕೂಡ ಗೊತ್ತಿರಲಿಲ್ಲ ಇಲ್ಲಿ ನೆಟ್ವರ್ಕ್ ಸಿಗಲ್ಲ ಅಂತ. ಸೊ ನಾವು ಕೂಡ ಕ್ಯಾಶ್ನ ತೊಗೊಂಡೋಗಿರಲಿಲ್ಲ. ಪರ್ಸಲ್ಲಿ ಒಂದು ಫೈವ್ ಹಂಡ್ರೆಡು, ಒನ್ ತೌಸಂಡ್ ಹಿಂಗೆ ನನ್ನ ತಮ್ಮ ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಇಟ್ಕೊಂಡಿದ್ರು. ಸೊ ಹಾಗಾಗಿ ಸ್ವಲ್ಪ ಹೆಲ್ಪ್ ಆಯಿತು ನಮಗೆ. ಆಮೇಲೆ ಇಲ್ಲಿ ಮಕ್ಕಳು ಕೇಳಿದಾಗ ನಮ್ಮ ಹತ್ರ ಕೊಡ್ಸೋದಕ್ಕಾಗಲಿಲ್ಲ ನಮಗೆ. ಸೊ ಅವಾಗ ಏನಪ್ಪ ಮಾಡಿದ್ವಿ ಅಂದರೆ ಅವ್ರದ್ದು ಅಂಗಡಿಯವ್ರದ್ದು ಪರ್ಸ್ನಲ್ ಅವ್ರದ್ದು ವೈಫೈ ಇರುತ್ತೆ. ಸೊ ಅದನ್ನು ಕನೆಕ್ಟ್ ಮಾಡಿಕೊಂಡು ಅವ್ರಿಗೆ ಫೋನ್ಪೇನಲ್ಲೆಲ್ಲ ಪೇ ಮಾಡಿಬಿಟ್ಟು ಆಮೇಲೆ ಮತ್ತೆ ಡಿಸ್ಕನೆಕ್ಟ್ ಮಾಡಿಬಿಡ್ಬೇಕು ಅವಾಗೇ. ಸೊ ಅಲ್ಲಿ ಕನೆಕ್ಟ್ ಮಾಡ್ಕೊಂಡು ನಾವು ಪೇ ಮಾಡಿ ತೊಗೊಂಡ್ವಿ. ತೊಗೊಂಡು ನಾವೀಗ ಬಸ್ಸಿಗೆ ಹತ್ತುತ್ತಾ ಇದ್ದೀವಿ. ನಾವು ಸ್ಟಾರ್ಟಿಂಗ್ ಬಂದಾಗಲೇ ಒಂದು ಟ್ರಿಪ್ ಹೋಗಿತ್ತು ಬಸ್ಸು. ಆವಾಗ ನಾವು ಫಸ್ಟು ಸಂಗಮ ಎಲ್ಲ ನೋಡ್ಕೊಳ್ಳೋಣ, ನೀರಲ್ಲಿ ಆಟ ಆಡೋಕ್ಕೆ ಬಿಡಲ್ಲ ಅಂದರೆ ಒಂದಷ್ಟು ಫೋಟೋಸ್ ಎಲ್ಲ ತೊಗೊಂಡು ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ನಾವು ನೆಕ್ಸ್ಟ್ ಬಸ್ಗೆ ಹೋಗೋಣ ಅಂದ್ಬಿಟ್ಟು ಅಲ್ಲೇ ಎಲ್ಲ ತಿನ್ಕೊಂಡು ಮತ್ತು ಡ್ರೆಸ್ ಎಲ್ಲ ಚೇಂಜ್ ಮಾಡೋಕ್ಕೆಲ್ಲ ಹೋಗಿದ್ವಲ್ಲ, ಸೊ ಅಲ್ಲೇ ಟೈಮ್ ಆಗೋಯಿತು. ನೆಕ್ಸ್ಟ್ ಬಸ್ ಬಂದು ನಿಂತ್ಕೊಂತು, ಆಮೇಲೆ ಹತ್ಕೊಂಡ್ವಿ. ಹತ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಇಲ್ಲಿಂದ ಹೋಗ್ಬೇಕಾದ್ರೆ ರೋಡೆಲ್ಲ ಚೆನ್ನಾಗೇ ಇದೆ, ಕಾರೆಲ್ಲ ಹೋಗ್ಬೋದು. ಸ್ವಲ್ಪ ಒಳಗಡೆ ಹೋಗ್ತಾ ಹೋಗ್ತಾ ರೋಡ್ ಅಷ್ಟು ಚೆನ್ನಾಗಿಲ್ಲ. ಸೊ ಹಾಗಾಗಿ ಬಸ್ಸಲ್ಲಿ ಹೋಗೋದೇ ಬೆಟರ್ ಅಂತ ಅನಿಸುತ್ತೆ. ದುವಿಕ್ ನೋಡ್ಬೋದು ನೀವು ಇಲ್ಲಿ, ಅವರು ಡ್ರೈವರು ಬೆಡ್ ಥರ ಏನೋ ಹಾಸ್ಕೊಂಡಿರ್ತಾರಲ್ಲ ಡ್ರೈವರ್ ಪಕ್ಕದಲ್ಲಿ. ಸೊ ಅವನಂತೂ ಅಲ್ಲಿ ಹೋಗಿ ಕೂತ್ಕೊಳ್ಳೋ ಅಂತ ಅಂದರೆ ಫುಲ್ ಮಲ್ಕೊಂಡೆ ಫುಲ್ ಎಂಜಾಯ್ ಮಾಡ್ತಿದ್ದ ಪ್ರಕೃತಿನ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಈ ರೀತಿ ಗ್ರೀನರಿ ಒಳಗಡೆ ಹೋಗೋದು ತುಂಬಾ ಚೆನ್ನಾಗಿರುತ್ತೆ. ದುವಿಕಂತೂ ತುಂಬಾ ಮಜಾ ಮಾಡ್ದೆ, ಆರಾಮಾಗಿ ಮಲ್ಕೊಂಡು ಆಟ ಆಡ್ಕೊಂಡು ಎಂಜಾಯ್ ಮಾಡ್ದೆ. ಸೊ ನಾವಿಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿಂದ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ, ಫೈವ್ ಕಿಲೋಮೀಟರಲ್ಲ. ಸೊ ರೋಡು ಕೂಡ ಸ್ವಲ್ಪ ಚೆನ್ನಾಗಿಲ್ಲ ಅಲ್ಲಿ, ಮಣ್ಣು ರೋಡು ಮತ್ತು ಒಂದೊಂದು ಕಡೆ ರೋಡಿದೆ, ಒಂದೊಂದು ಕಡೆ ಮಣ್ಣು ರೋಡಿದೆ, ಈ ರೀತಿ ಇದೆ. ಸೊ ಸ್ವಲ್ಪ ಹೋಗೋದು ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಸೊ ನಾವಿಲ್ಲಿ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಮೌಂಟೇನ್ ಎಲ್ಲ ನೋಡೋದಕ್ಕೆ ನೀವು ನೋಡ್ಬೋದು ಎಷ್ಟು ಸಖತ್ತಾಗಿದೆ ಅಂತ. ಪ್ರಕೃತಿನ ನೋಡೋದೇ ಒಂಥರ ಚಂದ, ಕಣ್ ತುಂಬಿಸ್ಕೊಳ್ಳೋದೇ ಒಂಥರ ಚಂದ ಅಂತ ಹೇಳ್ಬೋದು. ನೀವು ನೋಡ್ಬೋದು ಆ ಕಡೆ ಈ ಕಡೆ ನದಿ ಹರಿತಾ ಇದೆ ನೀರು, ಆ ಕಡೆ ಈ ಕಡೆ ಮತ್ತು ಮೌಂಟೇನು ನೋಡ್ಬೋದು. ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಂದರೆ ನಿಜವಾಗ್ಲೂ ಏನೋ ಒಂಥರ ಸ್ವರ್ಗನೇ ಸಿಕ್ತಂಗೆ ಅನಿಸ್ಬಿಡುತ್ತೆ. ಅಷ್ಟೊಂದು ಖುಷಿ ಆಗುತ್ತೆ ಪ್ರಕೃತಿನ ನೋಡೋದಕ್ಕೆ. ನೀವು ಇಲ್ಲಿ ನೋಡ್ಬೋದು, ನಾವು ಮೇಕೆದಾಟು ಹೋಗಬೇಕಾದ್ರೆ ಅಲ್ಲೂ ಕೂಡ ನೀರು ಹರಿತಾ ಇರುತ್ತಲ್ಲ, ಅದನ್ನು ಹಾಗೆ ಝೂಮ್ ಮಾಡಿ ನೋಡ್ತಾ ಇದ್ವಿ. ಬಟ್ ಏನಪ್ಪ ಅಂತ ಅಂದರೆ ಬಸ್ಸು ರೋಡ್ ಸರಿ ಇಲ್ಲದಿರೋದ್ರಿಂದ ಬಸ್ಸು ಸ್ವಲ್ಪ ಅಳ್ಳಾಡುತ್ತಲ್ಲ, ಸೊ ಅಷ್ಟಾಗಿ ಎಲ್ಲ ಕ್ಲಿಯರಾಗಿ ಬಂದಿಲ್ಲ ವೀಡಿಯೋ. ಸೊ ಆದರೂ ಕೂಡ ಕ್ಲಿಪ್ನ ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ನಾನೇನಾದರೂ ಈ ರೀತಿ ಮೌಂಟೇನು, ಗ್ರೀನರಿ, ವಾಟರ್ ಈ ರೀತಿ ಪ್ಲೇಸ್ಗಳಿಗೆ ಹೋದ್ರಂತೂ ಜಾಸ್ತಿ ಪ್ಲೇಸ್ಗಳನ್ನೇ ಕವರ್ ಮಾಡ್ತೀನಿ. ನನಗೆ ತುಂಬ ಇಷ್ಟ ಆಗುತ್ತೆ ಗ್ರೀನರಿ, ವಾಟರು, ಫಾಲ್ಸು ಈ ಥರ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಅದನ್ನೇ ಜಾಸ್ತಿ ಕವರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಅದು ನೋಡೋದೇ ಒಂಥರ ಚಂದ ಅಲ್ಲ. ಸೊ ಹಾಗಾಗಿ ನೀವು ನೋಡ್ಬೋದು ಮಣ್ಣು ರೋಡ್ ಅಂತ ಹೇಳಿದ್ನಲ್ಲ, ಈ ರೀತಿ ಎಲ್ಲ ಇದೆ. ಸೇಫಾಗಿ ಬರೋದು ಸ್ವಲ್ಪ ಕಷ್ಟನೇ ಕಾರಲ್ಲೆಲ್ಲ. ಸೊ ಹಾಗಾಗಿ ನಾವು ಬಸ್ ತೊಗೊಂಡಿದ್ದೆ ಬೆಸ್ಟ್ ಅಂತ ಅನ್ನಿಸ್ತು ನಮಗೆ. ಸೊ ಅಲ್ಲಿಂದ ನಾವು ಹೊರಟ್ವಿ. ಅಲ್ಲಿ ಬಸ್ಸು ಸ್ಟಾಪ್ ಕೊಡುತ್ತೆ. ನೆಕ್ಸ್ಟು ನಮಗೆ ಯಾವ ಬಸ್ ಬರುತ್ತೆ ಆ ಬಸ್ಗೆ ನಾವು ಹತ್ಕೊಂಡು ಹೋಗ್ಬೋದು. ಯಾಕೆಂದರೆ ಒಂದೊಂದು ಟ್ರಿಪ್ ಕರ್ಕೊಂಬಂದು ಬಿಡ್ತಾ ಇರುತ್ತೆ, ಒಂದೊಂದು ಟ್ರಿಪ್ ಕರ್ಕೊಂಡು ಹೋಗ್ತಾ ಇರುತ್ತೆ. ನೆಕ್ಸ್ಟ್ ನೋಡೋ ಆಗಿರೋದು. ಸೊ ನಾವಿಲ್ಲಿ ಬಂದಿರೋದು ಮೇಕೆದಾಟು. ಸೊ ಮೇಕೆದಾಟು ಕೂಡ ತುಂಬಾ ಸಕ್ಕತ್ತಾಗಿದೆ ಅಂತ ಹೇಳ್ಬೋದು. ಇಲ್ಲೂ ಕೂಡ ನೋ ಎಂಟ್ರಿ, ಒಳಗಡೆ ಬಿಡ್ತಾ ಇರಲಿಲ್ಲ ಅವರು. ಸೊ ಹಾಗೆ ಎಲ್ಲ ನೋಡಿಕೊಂಡು ಫೋಟೋ ತಗೊಂಬರ್ಬೋದಿತ್ತು ಅಷ್ಟೇ. ಎಲ್ಲಾದ್ರೂ ಕೂಡ ಸ್ನ್ಯಾಕ್ಸು ಇದೆಲ್ಲದೂ ಕೂಡ ಸೇಲ್ ಮಾಡ್ತಾ ಇರ್ತಾರೆ. ಮಕ್ಕಳು ಏನಾದರೂ ಕೇಳಿದರೆ ಅಂದರೆ ಆರಾಮಾಗಿ ಕೊಡಿಸ್ಬೋದು, ಎಲ್ಲದೂ ಕೂಡ ಇರುತ್ತೆ. ನಾವೆಲ್ಲಿ ಟೂರಿಸ್ಟ್ ಪ್ಲೇಸ್ ಅಂತ ಹೋಗ್ತೀವಿ ಎಲ್ಲ ಕಡೆನೂ ಅಷ್ಟೇ.
ತಿನ್ನೋದಕ್ಕೆಲ್ಲ ಚೆನ್ನಾಗೇ ಇರುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು, ಇಲ್ಲೂ ಕೂಡ ಸ್ವಲ್ಪ ಜನ ಇದ್ದರು. ಒಂದು ಬಸ್ಸು ನಮಗಿಂತ ಫಸ್ಟ್ ಬಂದಿರೋ ಬಸ್ ಅವರೆಲ್ಲ ಇಲ್ಲಿದ್ದರು. ಸೊ ಇವರು ನೆಕ್ಸ್ಟು ನಾವು ಬಂದಿರೋ ಬಸ್ಗೆ ಹೋಗ್ಬೋದು, ಯಾವ ಬಸ್ಸಿಗೆ ಬೇಕಾದರೂ ಹೋಗ್ಬೋದು, ಟಿಕೆಟ್ ತೊಗೊಂಡಿರ್ತೀವಲ್ಲ. ಸೊ ಹಾಗಾಗಿ ನೀವಿಲ್ಲಿ ನೋಡ್ಬೋದು, ಅಷ್ಟು ಕಾಣಿಸ್ತಾ ಇಲ್ಲ. ಆಮೇಲೆ ಸ್ವಲ್ಪ ಮೇಲೆ ಕ್ಯಾಮ್ರಾನ ಎತ್ತಿ ಕವರ್ ಮಾಡಿದ್ವಿ. ಸಖತ್ತಾಗಿದೆ. ಎಷ್ಟು ಫಾಸ್ಟಾಗಿ ನೀರು ಹೋಗ್ತಾ ಇದೆ ಅಂದರೆ ನಿಜವಾಗ್ಲೂ ನೀವಿಲ್ಲಿ ನೋಡ್ಬೋದು, ಭಯನೇ ಆಗುತ್ತೆ ಒಂದೊಂದು ಕ್ಷಣ. ಈ ಥರ ಇದ್ದಾಗೆಲ್ಲ ನಾವು ನೀರಲ್ಲಿ ಹೋಗೋದು ತುಂಬಾ ಡೇಂಜರ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಂಥ ಟೈಮಲ್ಲೆಲ್ಲ ಒಳಗಡೆ ಬಿಡದೇ ಇರೋದೇ ಒಳ್ಳೆಯದು. ಅಲ್ಲಿ ನೋಡಿ ಎಷ್ಟು ಫ್ಲೋನಲ್ಲಿ ಹೋಗ್ತಾ ಇದೆ ವಾಟರ್ ಅಂದರೆ ನಿಜವಾಗ್ಲೂ. ಒಬ್ರೊಬ್ರು ಜನಗಳು ಹೆಂಗಪ್ಪ ಅಂತ ಅಂದರೆ ಹತ್ರ ಹೋಗಿ ನೋಡೋಣ, ಹತ್ರ ಹೋಗಿ ಫೋಟೋ ತೆಗಿಯೋಣ, ಹತ್ರ ಹೋಗಿ ವೀಡಿಯೋಸ್ ಮಾಡೋಣ, ಈ ರೀತಿ ಎಲ್ಲ ಇರ್ತಾರೆ. ಸೊ ಅಂಥವ್ರಿಗೆಲ್ಲ ಇದೇ ರೀತಿ ಮಾಡೋದೇ ಬೆಟರ್ ಅಂತ ಅನಿಸುತ್ತೆ, ವಾಟರ್ ಫ್ಲೋ ಜಾಸ್ತಿ ಇದ್ದಾಗ. ಅದರಲ್ಲಿ ಈಗ ಮಳೆ ಟೈಮಲ್ಲ, ಸೊ ಇದೇ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಬಸ್ ಬತ್ತು, ಅದಕ್ಕೆ ಹತ್ಕೊಂಡ್ವಿ ನಾವು. ಅಲ್ಲಿಂದ ಹತ್ಕೊಂಡು ನಾವು ಈ ಕಡೆಯಿಂದ ಹೋಗಬೇಕಾದ್ರೆ ಒಂದು ಪ್ಲೇಸ್ ನೋಡಿದ್ವಿ. ತುಂಬ ಜನ ಅಲ್ಲಿ ಕಾರೆಲ್ಲ ನಿಲ್ಲಿಸಿ ಹೋಗಿ ಕೂತ್ಕೊಂಡು ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಫೋಟೋಸ್ನೆಲ್ಲ ತಗೋತಾಯಿದ್ರು. ನಾವು ಅಂದ್ಕೊಂಡ್ವಿ ಈ ಕಡೆಯಿಂದ ಹೋಗ್ಬೇಕಾದ್ರಾಗಲ್ಲ, ಪ್ಲೇಸ್ನೆಲ್ಲ ನೋಡ್ಕೊಂಡು ಆ ಕಡೆಯಿಂದ ಬರಬೇಕಾದ್ರೆ ಸಂಜೆ ಆ ಪ್ಲೇಸ್ಗೆ ಹೋಗಿ ಸ್ವಲ್ಪ ಹೊತ್ತು ಕೂತಿದ್ದು ಬರೋಣ ಅಂತ. ಮತ್ತು ನಮ್ಮದು ಇನ್ನೊಂದು ಪ್ಲ್ಯಾನ್ ಏನಪ್ಪ ಅಂತ ಅಂದರೆ, ಮನೆಯಿಂದನೇ ನಾವು ನೈಟ್ ಹೇಳಿದ್ನಲ್ಲ ನಾನ್ ವೆಜ್ ಎಲ್ಲ ಮಾಡ್ಕೊಂಡಿದ್ವಿ ಅಂತ, ಅದು ಉಳ್ಕೊಂಡಿತ್ತಲ್ಲ, ಅದನ್ನೆಲ್ಲ ಮಧ್ಯಾಹ್ನ ಅಲ್ಲಿ ಆಚೆ ಹೋಗಿ ತಿನ್ನೋಣ, ಗ್ರೀನರಿ ಮಧ್ಯದಲ್ಲಿ ಹೋಗ್ತೀವಿ ಅಂತ ಹೇಗಿದ್ರು ಗೊತ್ತಿತ್ತಲ್ಲ. ಸೊ ಅಲ್ಲಿ ಮಧ್ಯದಲ್ಲಿ ತಿನ್ನಬೇಕಂತ ಆಸೆ ನನಗಂತೂ ತುಂಬ ದಿನಗಳಿಂದ ಇತ್ತು. ಎಲ್ಲಾದರೂ ಹೋಗಿ ಈ ರೀತಿ ಕೂತ್ಕೊಂಡು ಊಟ ತೊಗೊಂಡೋಗಿ ತಿನ್ಬೇಕನ್ನೋ ಆಸೆ ನನಗೂ ಕೂಡ ತುಂಬಾ ಇತ್ತು. ಅದಕ್ಕೇ ನನ್ನ ತಮ್ಮ ಹೇಗಿದ್ರು ಹೇಳ್ದ, ಇಲ್ಲ ಕಣೆ ಫುಲ್ಲು ಗ್ರೀನರಿ ಥರ ಇರುತ್ತೆ, ಚೆನ್ನಾಗಿರುತ್ತೆ, ಫ್ರೀ ಇರುತ್ತೆ, ಬಿಡ್ತಾರೆ, ಅಷ್ಟೊಂದೆಲ್ಲ ಏನು ರಿಸ್ಟ್ರಿಕ್ಷನ್ ಏನೂ ಇರೋದಿಲ್ಲ ಅಂತ ಅಂದಿದ್ದ. ಸೊ ಹಾಗಾಗಿ ನಾವು ಮನೆಯಿಂದನೇ ಊಟ ಎಲ್ಲ ತೊಗೊಂಬಂದ್ಬಿಟ್ಟಿದ್ವಿ. ಆ್ಯಕ್ಚುಲಿ ಒಂದು ಮರ್ತ್ಬಿಟ್ವಿ ನಾವು, ಚಾಪೆ ಏನಾದರೂ ತೊಗೊಂಬರ್ಬೇಕಿತ್ತು. ನಾವು ಟವಲ್ ಏನಕ್ಕಪ್ಪ ತಂದಿದ್ವಿ ಅಂತ ಅಂದರೆ, ಅಲ್ಲಿ ಸ್ನಾನ ಮಾಡಿದ್ರೆ ನಮಗೆ ಒರೆಸ್ಕೊಳ್ಳೋದಕ್ಕೆ ಬೇಕಾಗುತ್ತೆ ಟವಲ್ನ ಅಂತ ತೊಗೊಂಬಂದಿದ್ವಿ. ಹಾಸ್ಕೊಳ್ಳೋದಕ್ಕೆ ಏನು ತೊಗೊಂಬಂದಿರಲಿಲ್ಲ. ಸೊ ಇನ್ನೇ ನೀರಲ್ಲಿ ಆಟ ಆಡೋದಕ್ಕೂ ಆಗಲಿಲ್ಲ. ಹಾಗೆ ಡ್ರೆಸ್ನ ಹೋಗಿ ಚೇಂಜ್ ಮಾಡ್ಕೊಂಬಂದ್ವಿ. ಟವಲು ಕೂಡ ಹಾಗೆ ಇತ್ತಲ್ಲ, ಏನು ಗಲೀಜಾಗಿರಲಿಲ್ಲ. ಸೊ ಹಾಗಾಗಿ ಕೆಳಗಡೆ ಎಲ್ಲರೂ ಕೂಡ ಟವಲ್ನೆಲ್ಲ ಹಾಸ್ಕೊಂಡು ಕುತ್ಕೊಂಡು ಪ್ರಕೃತಿನ ನೋಡಿಕೊಂಡು ಊಟನ ಮಾಡಿದ್ವಿ. ನನಗಂತೂ ತುಂಬಾ ಖುಷಿ ಆಯಿತು. ಇದು ನಂದು ಡ್ರೀಮಲ್ಲಿ, ಇದು ಒಂದು ನನ್ನ ಡ್ರೀಮಲ್ಲಿ ಇತ್ತು, ಯಾವಾಗಾದರೂ ಹೋಗಿ ಗ್ರೀನರಿ ಮಧ್ಯದಲ್ಲಿ ಊಟ ಮಾಡಬೇಕು ಅನ್ನೋದು. ಸೊ ಇದು ನನ್ನ ಒಂದು ಕನಸು ಈಡೇರ್ತಂತಲೇ ಹೇಳ್ಬೋದು. ಸೊ ಅವತ್ತು ಅಲ್ಲಿ ಮೌಂಟೇನು ಮತ್ತು ಮರ ಗಿಡ ಮಧ್ಯದಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಎಂಜಾಯ್ ಮಾಡಿದ್ದು, ಪ್ರಕೃತಿನ ನೋಡಿದ್ದು ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ನನಗೆ ಆಸೆ ಇದ್ದಿದ್ದು ಏನಪ್ಪ ಅಂತ ಅಂದರೆ ಕಬ್ಬನ್ ಪಾರ್ಕಿಗೆ ಹೋಗಬೇಕು. ಕಬ್ಬನ್ ಪಾರ್ಕ್ ಹೋದಾಗ ಅಲ್ಲಿ ನಾವು ಮನೆಯಿಂದ ಏನೇನಾದರೂ ಸ್ಪೆಷಲಾಗಿ ಮಾಡ್ಕೊಂಡು ಹೋಗಬೇಕು. ಒಂದು ಎರಡು ಮೂರು ಫ್ಯಾಮಿಲಿ ಹೋಗಬೇಕು. ಒಬ್ರೊಬ್ಬರು ಮನೆಯಿಂದ ಏನೇನಾದರೂ ಸ್ಪೆಷಲಾಗಿ ಮಾಡ್ಕೊಂಡು ಹೋಗಿ ಅಲ್ಲಿ ಕುತ್ಕೊಂಡು ಮಕ್ಕಳು ನಾವು ಎಲ್ಲರೂ ತಿನ್ಕೊಂಡು ಎಂಜಾಯ್ ಮಾಡಬೇಕು. ಅಲ್ಲೂ ಕೂಡ ಕಬ್ಬನ್ ಪಾರ್ಕಲ್ಲೆಲ್ಲ ಪಾರ್ಕೆಲ್ಲ ಚೆನ್ನಾಗಿದೆ ಎಲ್ಲ ಕುತ್ಕೊಳ್ಳೋದಕ್ಕೆ, ಮಕ್ಕಳು ಆಟ ಆಡಿಸ್ಕೊಂಡು, ಮಕ್ಳಿಗೆ ಒಂದಷ್ಟು ಐಟಮ್ಸ್ನೆಲ್ಲ ತೊಗೊಂಡೋಗ್ಬೇಕು ಆಟ ಆಡೋದಕ್ಕೆ. ಸೊ ಎಲ್ಲ ತೊಗೊಂಡೋಗಿ ಮಕ್ಕಳನ್ನ ಆಟ ಆಡಿಸ್ಕೊಂಡು ಅಲ್ಲಿ ಊಟ ಮಾಡ್ಕೊಂಬರ್ಬೇಕನ್ನೋದು ನಂಗೆ ತುಂಬಾ ಆಸೆ ಇದೆ, ಈಗಲೂ ಕೂಡ ಇದೆ. ಬಟ್ ಇಲ್ಲಿಗೆ ಹೇಗಿದ್ರು ಬಂದಿದ್ವಲ್ಲ, ಸೊ ಹಾಗಾಗಿ ಇಲ್ಲೂ ಯಾಕೆ ಈ ರೀತಿ ಮಾಡಬಾರ್ದು ಊಟ ಎಲ್ಲ ಅಂದ್ಬಿಟ್ಟು ನಾವು ಊಟನ ತೊಗೊಂಬಂದಿದ್ದು. ಇನ್ನೊಂದು ವಿಷಯ ನಾವು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು. ನಾವೆಲ್ಲಾದರೂ ಈ ರೀತಿ ಜಾಗಗಳಿಗೆ ಊಟನೋ ಅಥವಾ ಡ್ರಿಂಕ್ಸ್ನೋ ಏನೋ ಒಂದು ತೊಗೊಂಡೋದಾಗ ನಾವೇನು ತೊಗೊಂಡೋಗಿರ್ತೀವಿ ಅದನ್ನು ಮತ್ತೆ ವಾಪಸ್ಸು ನಾವು ನಮ್ಮ ಬ್ಯಾಗಲ್ಲೇ ಹಾಕೊಂಬರೋದು ತುಂಬಾ ಒಳ್ಳೆಯದು. ಬೇರೆಯವ್ರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅಲ್ಲಿ ಯಾವಾಗಲೂ ಯಾರೋ ಡ್ರಿಂಕ್ಸ್ ಮಾಡಿ ಬಾಟ್ಲನ್ನ ಬಿಸಾಕಿ ಹೋಗಿದ್ದಾರೆ, ಅದನ್ನು ನೋಡ್ದಲೇ ನನ್ನ ತಮ್ಮ ತುಣಿದ್ಬಿಟ್ಟ. ಸೊ ಅದು ಚಪ್ಪಲಿಯಿಂದ ಕಾಲೊಳಗಡೆ ಹೋಗಿ ಚುಚ್ಕೊಂತು, ತುಂಬಾ ಬ್ಲಡ್ ಹೋಯ್ತು. ಈ ರೀತಿ ಮಾಡೋರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಒಂದೇ, ಪ್ರಕೃತಿನೂ ಹಾಳು ಮಾಡಬೇಡಿ, ಬೇರೆಯವ್ರಿಗೂ ತೊಂದರೆ ಕೊಡಬೇಡಿ, ಸ್ವಚ್ಛವಾಗಿಡೋದಕ್ಕೆ ಟ್ರೈ ಮಾಡಿ. ಆ್ಯಕ್ಚುಲಿ ವಿಜಯ್ಗೆ ಈ ರೀತಿ ಇಷ್ಟ ಆಗಲ್ಲ. ಅವರು ಏನಪ್ಪ ಅಂತಂದರೆ, ನಾವೆಲ್ಲಾದರೂ ಸುತ್ತಾಡೋಕೆ ಹೋಗಿರ್ತೀವಿ, ಟ್ರಿಪ್ ಹೋಗಿರ್ತೀವಿ, ಅಂಥ ಟೈಮಲ್ಲಿ ಮನೆಯಲ್ಲಿ ತೊಗೊಳೋದಕ್ಕೆ ಇಷ್ಟಪಡಲ್ಲ ಅವರು. ಅಲ್ಲೇ ಎಲ್ಲಾದರೂ ರೆಸ್ಟೋರೆಂಟು ಇಲ್ಲ ಆಚೆ ಎಲ್ಲಾದರೂ ತಿಂದು ಬರೋದಕ್ಕೆ ಇಷ್ಟಪಡ್ತಾರೆ. ಸೊ ನಮಗೋಸ್ಕರ ಅವತ್ತು ಒಪ್ಕೊಂಡ್ರು, ಆಯಿತು ತೊಗೊಳ್ಳಿ ತಿನ್ಕೊಂಬರೋಣ ಅಂದ್ಬಿಟ್ಟು. ಆಮೇಲೆ ಬರ್ತಾ ಇರಬೇಕಾದ್ರೆ ನೈಟ್ ಆಗೋಗಿತ್ತು ನಾವು ಬರೋ ಅಷ್ಟರಲ್ಲಿ. ಆವಾಗ ಕಬ್ಬಿನ ಜ್ಯೂಸ್ ಕುಡಿಬೇಕಂತ ಅನ್ನಿಸ್ತಿತ್ತು ನಮಗೆ. ಸೊ ಏನಾದರೂ ಆ ಚಳಿ ವೆದರ್ಗೆ ತಣ್ಣಗಿರೋದೇ ಕುಡಿಬೇಕಂತ ಅನಿಸುತ್ತೆ, ಐಸ್ ಕ್ರೀಮ್ ತಿನ್ಬೇಕನ್ಸುತ್ತೆ, ಮತ್ತು ಕಬ್ಬಿನ ಜ್ಯೂಸ್ ಕುಡಿಬೇಕನ್ಸುತ್ತೆ. ಬೇಸಿಗೆ ಟೈಮಲ್ಲೂ ಅನಿಸುತ್ತೆ, ಚಳಿ ಟೈಮಲ್ಲೂ ಕೂಡ ನಮ್ಗೆ ಅದೇ ರೀತಿಯೇ ಅನಿಸುತ್ತೆ. ಸೊ ಕಬ್ಬಿನ ಜ್ಯೂಸ್ನೆಲ್ಲ ಕುಡ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಹೋಗ್ಬಿಡೋಣ ನಮ್ಮ ಮನೆಗೆ ಅಂತ ಅಂದ್ಕೊಂಡ್ವಿ. ಬಟ್ ಬಂದಿದ್ದೇ ನೈಟ್ ಆಗೋಗಿತ್ತು. ಸೊ ಇನ್ನು ಹೋಗೋದಕ್ಕೆ ಟೈಮ್ ಆಗಲ್ಲ, ಇನ್ನು ಬೆಳಗ್ಗೆ ಎದ್ದು ಹೋದ್ರಾಯ್ತು ಅಂದ್ಬಿಟ್ಟು ಬಂದ್ವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಅಪ್ಪು ಅವರು ಕುಕ್ ಮಾಡ್ತಾ ಇದ್ದಾರೆ. ಇನ್ನು ನೈಟ್ ಬಂದ್ವಲ್ಲ, ಏನು ಕುಕ್ ಮಾಡ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾಯಿದ್ವಿ. ಆವಾಗ ಎಗ್ ಭುಜಿಯ ಮಾಡಿಕೊಂಡು, ಅಂದರೆ ಮೊಟ್ಟೆ ಹುರ್ಕೊಂಡು ಅದಕ್ಕೆ ಪರೋಟ ಮಾಡ್ಕೊ ತರಿಸ್ಕೊಳ್ಳೋಣ, ರೆಡಿ ಪರೋಟ ಅಂದ್ಬಿಟ್ಟು. ಇಲ್ಲಿ ಅದರಲ್ಲೂ ಅವತ್ತು ಅಪ್ಪು ಮಾಡ್ತಾಯಿದ್ದ ಭುಜಿಯಾನ ನೀವಿಲ್ಲಿ ನೋಡ್ಬೋದು. ಅಪ್ಪುಗೆ ನನ್ನ ತಮ್ಮ ಹೇಳ್ಕೊಡ್ತಾ ಇದ್ದ ಯಾವ್ಯಾವ ರೀತಿ ಮಾಡೋದು ಏನು ಅಂತ. ಸೊ ಅವನು ಒಂದೊಂದೇ ಅವ್ನು ಕಟ್ ಮಾಡಿಕೊಟ್ಟ, ಇವನೆಲ್ಲ ಒಗ್ಗರಣೆ ಹಾಕಿ ಕಲಿತಾ ಇದ್ದ. ಇವನಿಗೂ ಕೂಡ ಅಷ್ಟೇ, ಅಪ್ಪುಗೆ ತುಂಬಾ ಇಂಟ್ರೆಸ್ಟ್ ಇದೆ ಅಂತ ಹೇಳ್ಬೋದು ಕುಕ್ಕಿಂಗ್ ಮಾಡೋದ್ರಲ್ಲಿ. ನನಗೂ ಅಷ್ಟೇ, ಏನೇನಾದರೂ ಮಾಡ್ಕೊಡ್ತಾ ಇರ್ತಾನೆ, ತಗೋ ಮಮ್ಮಿ, ತಿನ್ನು ಮಮ್ಮಿ, ನಾನು ಮಾಡ್ತೀನಿ ನೋಡು ಮಮ್ಮಿ ಅಂತ. ರೋಲೆಲ್ಲ ಚೆನ್ನಾಗಿ ಮಾಡ್ತಾನೆ. ರೆಡಿ ಪರೋಟ ಎಲ್ಲ ತಂದು ಕೊಟ್ಟರೆ ಅದಕ್ಕೆ ಎಗ್ಗೆಲ್ಲ ಹೊಡೆದು ಹಾಕಿ, ಸಾಸು ಮೇನೀಸು ಎಲ್ಲ ಹಾಕಿ ಚೆನ್ನಾಗಿ ರೋಲೆಲ್ಲ ಮಾಡಿಕೊಡ್ತಾನೆ. ಸೊ ಇವಾಗಲೂ ಕೂಡ ಭುಜಿಯ ನಾನು ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾಯಿದ್ದ. ನನ್ನ ತಮ್ಮ ಎಲ್ಲ ಹೇಳ್ಕೊಡ್ತಾ ಇದ್ದ. ಅವ್ನು ಹೇಳ್ದಂಗೆ ಹೇಳ್ದಂಗೆ ಇವನು ಮಾಡ್ಕೊಂಡು ಹೋಗ್ತಾ ಇದ್ದ. ನೋಡಿ ಎಷ್ಟು ಚೆನ್ನಾಗಿ, ನಾನು ಅದೇ ಅಂತ ಇದ್ದೆ, ನೀನು ನಿಮ್ಮ ಪಪ್ಪ ಥರನೇ ಅಪ್ಪು ಫುಲ್ಲು ಕುಕ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಇದೆಯಾ ನೋಡು, ಮೊಟ್ಟೆ ಎಷ್ಟು ಚೆನ್ನಾಗಿ ಹೊಡಿತಾ ಇದ್ದ, ಅದು ನೋಡ್ಬಿಟ್ಟು ಹೇಳ್ತಾ ಇದ್ದೆ ನನಗೆ ಅನ್ನಿಸ್ತು. ಏಕೆಂದರೆ ವಿಜಯ್ ಕೂಡ ಅಷ್ಟೇನಲ್ಲ, ಕುಕ್ಕಿಂಗಲ್ಲಿ ತುಂಬಾ ಎಕ್ಸ್ಪರ್ಟ್ ಇದ್ದಾರೆ. ಯಾವುದನ್ನೇ ಯಾವ ರೀತಿ ಕಟ್ ಮಾಡಬೇಕು, ಯಾವುದನ್ನ ಯಾವ ರೀತಿ ಹೊಡೆದಾಕ್ಬೇಕು, ಯಾವ ರೀತಿ ಕುಕ್ಕಿಂಗ್ ಮಾಡ್ಬೇಕು ಅನ್ನೋದೇ ಒಂಥರ ಅವ್ರದ್ದು ಸ್ಟೈಲ್ ಇದೆ. ಸೊ ಅದೇ ರೀತಿಯೇ ನಮ್ಮ ಅಪ್ಪನೂ ಕೂಡ ಮಾಡ್ತಾಯಿದ್ದ. ನಂಗೆ ತುಂಬಾ ಖುಷಿ ಆಯಿತು. ಆ್ಯಕ್ಚುಲಿ ನಮ್ಮ ಮನೆಯಲ್ಲಿ ನಾನು ಒಬ್ಳಿಗೇನೆ ಕುಕ್ಕಿಂಗ್ ಒಂದು ಇಷ್ಟ ಆಗಲ್ಲ ಅಂತ ಹೇಳ್ಬೋದು. ನಂಗೆ ಅದೇನೋ ಗೊತ್ತಿಲ್ಲ, ಕುಕ್ ಮಾಡ್ಬೇಕಂದ್ರೇ ಇಷ್ಟ ಆಗಲ್ಲ. ಅದಕ್ಕೆ ನನಗೆ ಇಂಥ ಹಸ್ಬೆಂಡ್ ಸಿಕ್ಕಿರೋದು, ಕುಕ್ ಮಾಡೋ ಹಸ್ಬೆಂಡ್ ಸಿಕ್ಕಿದ್ದಾರೆ. ಸೊ I am so lucky ಅಂತ ಹೇಳ್ಬೋದು. ಇಲ್ಲ ಅಂದಿದ್ರೆ ನನಗೇನಪ್ಪ ಅಂತಂದರೆ ನನಗೂ ಇಷ್ಟ ಕುಕ್ ಮಾಡೋದ್ರಲ್ಲಿ, ಬಟ್ ಅಷ್ಟೊಂದು ಇಷ್ಟ ಇಲ್ಲ. ಏನೋ ಮನೆಗೆ ಮಾಡ್ಕೋಬೇಕು, ತಿನ್ನಬೇಕು ಅಷ್ಟೇ. ನನಗೆ ಏನೋ ಒಂದು ಟೈಮ್ ಮಾಡಬೇಕು, ತಿನ್ನಬೇಕು, ನೆಕ್ಸ್ಟ್ ಟೈಮ್ ನಮ್ಗೆ ಏನು ಬೇಕಾದ್ ಮಾಡ್ಕೋಬೇಕು ಅಷ್ಟೇ. ವಿಜಯ್ ಹಂಗಲ್ಲ ಅಪ್ಪ, ಯಾರು ಬಂದ್ರೂ ಕುಕ್ ಮಾಡ್ತಾರೆ, ಅವರೇನು ಬೇಜಾರೇ ಮಾಡ್ಕೊಳ್ಳಲ್ಲ. ಬೇರೆಯವ್ರಿಗೆ ಕುಕ್ ಮಾಡಿ ಬಡಿಸೋದ್ರಲ್ಲೇ ಅವ್ರಿಗೊಂಥರ ಖುಷಿ ಅನಿಸುತ್ತೆ. ಸೊ ಯಾರು ಬಂದ್ರೂ ಅವರೇ ಕುಕ್ ಮಾಡ್ತಾರೆ. ನಾನು ಅಷ್ಟು ಕುಕ್ ಮಾಡೋದಕ್ಕೆ ಹೋಗೋದೇ ಇಲ್ಲ. ಸೊ ನೀವಿಲ್ಲಿ ನೋಡ್ಬೋದು, ಫೈನಲಿ ಅಪ್ಪು ಮಾಡಿ ರೆಡಿ ಮಾಡಿದ್ದಾನೆ, ತೋರಿಸ್ತಾ ಇದ್ದಾನೆ. ಸೊ ಆ ರೀತಿ ಅವ್ರು ಇಷ್ಟಪಡ್ತಾರೆ, ಅವ್ರಿಗೆ ಅದೆಲ್ಲ ಇಷ್ಟ. ಬಟ್ ನಮ್ಗೆ ಅಷ್ಟು ಇಷ್ಟ ಆಗಲ್ಲ. ನನಗೇನೋ ಏನೋ ಸ್ವಲ್ಪ ಮಾಡ್ಕೋಬೇಕು, ತಿನ್ಕೋಬೇಕು, ಸುಮ್ಮನಾಗಬೇಕು ಅಷ್ಟೇ. ನನಗೆ ಅಷ್ಟೊಂದೆಲ್ಲ ಇಷ್ಟ ಆಗಲ್ಲ ಕುಕ್ ಮಾಡೋದಕ್ಕೆ. ಸೊ ಬೆಳಗ್ಗೆ ಆಯಿತು. ಬೆಳಗ್ಗೆ ನಾವು ನಮ್ಮ ಮನೆಗೆ ಬೈಕ್ನ ತೊಗೊಂಡೋಗ್ಬೇಕಲ್ಲ, ಸೊ ಕಾರ್ ಡಿಕ್ಕಿನಲ್ಲಿ ನನ್ನ ತಮ್ಮ ಮತ್ತು ವಿಜಯ್ ಇಬ್ಬರು ಕೂಡ ಇಡ್ತಾ ಇದ್ದರು. ಸೊ ಕಾರ್ ಡಿಕ್ಕಿ ಕರೆಕ್ಟಾಗಿ ಬಂತು. ಹಿಂದೆ ಬ್ಯಾಕ್ ಸೈಡ್ ಏನು ಟೂ ಸೀಟ್ ಇದೆ, ಸೊ ಅದನ್ನು ಫೋಲ್ಡ್ ಮಾಡಿದ್ರೆ ಏನು ಬೇಕಾದರೂ ಲಗೇಜ್ನ ಇಟ್ಕೋಬೋದು ನಮ್ಮ ಕಾರ್ನಲ್ಲಿ. ಸೊ ಇಟ್ಕೊಂಡ್ವಿ. ಇಟ್ಕೊಂಡಾದಮೇಲೆ ದುವಿ ಹತ್ರ ಉಮ್ಮ ತಗೋತಾರಲ್ಲ, ನನ್ನ ತಮ್ಮ ಮತ್ತು ಚಂದು ಇಬ್ಬರು ಕೂಡ ಉಮ್ಮ ಕೊಡು ಉಮ್ಮ ಕೊಡು ಅಂತ ಹೇಳ್ತಾ ಇದ್ದರು. ಅವನು ಉಮ್ಮ ಕೊಡ್ತಾಯಿದ್ದ, ಬಾಯ್ ಮಾಡಿ ಹೋಗಬೇಕಲ್ಲ. ಸೊ ಹಾಗಾಗಿ ದುವಿ ಉಮ್ಮ ಕೊಡೋದೇ ಒಂಥರ ಚಂದ, ಉಮ್ಮ ಅಂತ ಹೇಳಿ ಕೊಡ್ತಾನೆ, ಒಂಥರ ಚೆನ್ನಾಗಿರುತ್ತೆ.
ಬಾಯ್.
ಬೈಕಲ್ಲಿ ಹಾಕ್ಬಿಟ್ಟು ಹೋಗ್ತೀವಿ ನಾವು ಅಂಗಡಿಗೆ. ಹಾ, ಅಂಗಡಿ ಕೊಟ್ಬಿಟ್ಟು ಹೋಗ್ತೀವಿ. ಬೇಡ ಅಲ್ಲ ದುವಿ ನಿನ್ಗೆ? ದುವಿ ಬೇಕು ಬೇಡ ಬಿಡು.
ನಾನ್ ಮುಂದೆ.
ಕಡೆ ಕೊಟ್ಬಿಡು.
ನಿಧಾನ ಕಣೋ, ಯಾಕೆ ಎಲ್ಲಾ ತರ ಮಾಡ್ಕೋತಾರೆ.
चलो बाय कर दो।
ಬಾಯ್ ಮಾಡು ಮಾಮ, ಬಾಯ್ ಮಾಡು.
बाइक वापस नहीं कर रहे, ठीक है? हाँ
ವಾಪಸ್ ಮಾಡೋಣ, ವಾಪಸ್ ಮಾಡೋಣ.
ನೆಕ್ಸ್ಟ್ ವಾರ ಬಂದಾಗ ತಗೊಂಬರ್ತೀನಿ ಹಂಗಾರೆ.
ಆಯ್ತು, ಚಲೋ ಬಾಯ್.
ಇವತ್ತು ಒಂದ್ ವಾರ ಹೊಡಿಸ್ಕೊಬಿಡ್ಲಿ ಹಂಗಾರೆ.
ಹ್ಮ್ ಹ್ಮ್ ಸರಿ.
ಆಯ್ತು. ಹ್ಮ್
ಏನ್ ನೋಡ್ಕೊಂಡು ಹೋಗಿ.
ಬಾಯ್ ಮಾಡು.
ನೋಡಿ ರೈಟ್ ಏರ್ ಐತೆ ಇವಾಗ. ಹ್ಮ್
ಒಂದ್ಸರಿ ಇಟ್ಕೊಂಡು ಹೋಗಿ.
ಬಾಯ್ ಮಾಡು ದುವಿ.
ಚಲೋ ಚಲೋ ಬಾಯ್. ಹಾ ಆಯ್ತು.
ಹಾ ಸರಿ ಬಾಯ್. ಸೊ ನಮ್ಮ ಮನೆಗೆ ಬಂದ್ವಿ. ದುವ್ವಿಗಂತೂ ಅಪ್ಪ ಬೈಕ್ನ ಬಿಡ್ತಾನೆ ಇರಲಿಲ್ಲ. ಲಿಫ್ಟು ಅಷ್ಟೇ ಒತ್ತಿ ನಾನು ಇಟ್ಕೊಂಡಿದ್ದೆ ಲಿಫ್ಟ್ನ. ಸೊ ಲಿಫ್ಟ್ ಒಳಗಡೆನೂ ಕೂಡ ಬೈಕಲ್ಲೇ ಹೋಗ್ಬೇಕು ಅವನು. ಸೊ ಬೈಕಲ್ಲೇ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಹೋಗ್ತಾ ಇದ್ದಾನೆ ಅಂತ. ಸೊ ಅದು ಬ್ಯಾಕ್ ಮಾಡೋದು ಇದೆ ಬಟನು. ಸೊ ಬ್ಯಾಕ್ ಹೋಗಿ ಮತ್ತೆ ಮುಂದೆ ತೊಗೊಂಡು ಲಿಫ್ಟ್ ಒಳಗಡೆ ಕೂಡ ಹೋದ. ಸೊ ಬಂದು ಆಮೇಲೆ ಮನೆ ಮುಂದೆ ಪಾರ್ಕ್ ಕೂಡ ಸಖತ್ತಾಗಿ ಮಾಡ್ದಾನೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬ್ಯಾಕ್ ಹೋಗೋನು, ಮತ್ತೆ ಬಂದು ಚೆನ್ನಾಗಿ ಕರೆಕ್ಟಾಗಿ ಸ್ಟ್ರೇಟಾಗಿ ಪಾರ್ಕ್ ಮಾಡಬೇಕು ಅವನಿಗೆ. ಸೊ ಪಾರ್ಕ್ ಮಾಡ್ದೆ. ಅವನಿಗೆ ಇನ್ನೊಂದೇನಪ್ಪ ಅಂತಂದರೆ ಕೆಳಗಡೆ ತೊಗೊಂಡೋಗೋವರೆಗೂ ಸಮಾಧಾನ ಇಲ್ಲ ಅವನಿಗೆ. ಹೊಸ ಬೈಕ್ ತೊಗೊಂಡಿದ್ದಾನಲ್ಲ, ಸೊ ಅದೆಲ್ಲರಿಗೂ ತೋರಿಸ್ಬೇಕಲ್ಲ. ಸೊ ಹಾಗಾಗಿ ಕೆಳಗಡೆಗೂ ಕೂಡ ತೊಗೊಂಡೋದ, ಆವಾಗ ಅವನಿಗೆ ಸಮಾಧಾನ ಆಯಿತು. ಸೊ ಈ ಒಂದು ಬ್ಲಾಗ್ ಇದಾಗಿತ್ತು. ಈ ಒಂದು ಬ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.